ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಹಾಸನದ ತಣ್ಣೀರು ಹಳ್ಳ ರೋಡ್ನಲ್ಲಿರುವ ಮಾರುತಿ ಸುಜುಕಿ ಅರೇನಾ ವೆಂಕಟ್ ಮೋಟರ್ಸಲ್ಲಿ ಇದ್ದೀವಿ. ಸೊ ವಿಷಯ ಏನಪ್ಪ ಅಂತ ಅಂದರೆ, ಬನ್ನಿ, ನನ್ನ ಪಕ್ಕದಲ್ಲಿ ಒಂದು ಗಾಡಿ ನಿಂತಿದೆ. ಇದು ನೋಡಿರ್ತಾರೆ ನೀವು, ಈಕೋ ಅಂತ ಹೇಳ್ಬಿಟ್ಟು ಮಾರುತಿ ಸುಜುಕಿ ಈಕೋ ಗಾಡಿ ವೆಹಿಕಲ್. ಇದು ಒಂದು ಫ್ಯಾಮಿಲಿ ಕಾರ್ ಆಗಿರುತ್ತೆ. ಸೊ ಈ ಒಂದು ಕಾರ್ನ ರೀಲಾಂಚ್ ಮಾಡಿದ್ದಾರೆ. ಸೊ ಇದರಲ್ಲಿ ಏನೇನು ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದಾರೆ, ಏನೇನು ಅಪ್ಗ್ರೇಡ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಈ ಒಂದು ಮಾಹಿತಿನ ತಿಳಿಸ್ಕೊಡೋದಕ್ಕೆ ಮಾರುತಿ ಸುಜುಕಿ ಅರೇನಾ ವೆಂಕಟ್ ಮೋಟರ್ಸ್ನ ಸೇಲ್ಸ್ ಎಕ್ಸಿಕ್ಯೂಟಿವ್ ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ, ಅವರು ಏನೇನೆಲ್ಲ ಮಾಹಿತಿ ಕೊಡ್ತಾರೆ ನೋಡೋಣ.
ನಮಸ್ಕಾರ. ಸೊ ನನ್ನ ಹೆಸರು ಗೋಪಿ ಅಂತ ಹೇಳಿ, ಹಾಸನ್ ವೆಂಕಟ್ ಮೋಟರ್ಸ್ ಮಾರುತಿ ಶೋರೂಮಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾವು ಇವತ್ತು ಒಂದು ಹೊಸ ಮಾಡಲ್, ಅಂದರೆ ಈಕೋದಲ್ಲೇ ಹೊಸ ಮಾಡಲ್ ಲಾಂಚ್ ಆಗಿದೆ. ಮಾಡಲ್ ಅಂದರೆ ಲೈಕ್ ಈಕೋ ಅಪ್ಗ್ರೇಡ್ ಆಗಿದೆ ಹೊಸದಾಗಿ. ಸೊ ಆ ವೆಹಿಕಲ್ನ ಇವತ್ತು ನಿಮಗೆ ತೋರಿಸೋಣ ಅಂತ ಇಲ್ಲಿ ತೋರಿಸ್ತಾ ಇದ್ದೀವಿ. ಸೊ ಮೈನ್ ಬಂದು ಸರ್, ಇದು ನಿಮಗೆ ಇಂಜಿನ್ ಬಗ್ಗೆ ಹೇಳೋದಾದರೆ, ಈಗ ಲೇಟೆಸ್ಟು ನಮ್ಮ ಈಗ ಇಂಜಿನ್ ಅಪ್ಗ್ರೇಡ್ ಆಗಿದೆ. ಇದು ಇಂಜಿನ್ ಬಂದು ಹೊಸ ನಮ್ಮದೀಗ ಡಿಸೈರ್ ಏನಿದೆ, ಆ ವೆಹಿಕಲ್ ಇಂಜಿನನ್ನು ಇದಕ್ಕೆ ಮೌಂಟ್ ಮಾಡಿದ್ದಾರೆ. ಸೊ ನಿಮಗೆ ಇದರಲ್ಲಿ ಪವರು, ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿದೆ. ಇವಾಗ ಹಳೆ ಈಕೋ ಕಂಪೇರ್ ಮಾಡಿದ್ರೆ ಇದರಲ್ಲಿ ಪವರ್ ತುಂಬ ಚೆನ್ನಾಗಿದೆ. 59.4 kilowatt at 6000 RPMಲ್ಲಿ power generate ಆಗುತ್ತೆ ನಿಮಗೆ. ಸೊ ಅದೇ ನಿಮಗೆ RPM ಬಂದು 04.4 NMಲ್ಲಿ ಅಟ್ 3000 RPMಲ್ಲಿ ಸೊ ನಿಮಗೆ ಟಾರ್ಕು ಜನ್ರೇಟ್ ಆಗುತ್ತೆ. ಸೊ ಮೇಯ್ನ್ ಇದ್ರದ್ದು ಹೈಲೈಟ್ ಏನಂದರೆ, ಈಗ ಹೊಸ ಈಕೋದಲ್ಲಿ ಬಂದು ಡಿಜಿಟಲ್ಲು ಸ್ಪೀಡೋಮೀಟರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದರಲ್ಲಿ ನಿಮಗೆ ಮುಂಚೆ ಎಲ್ಲ ಅನಲಾಗ್ ಇತ್ತು, ಇವಾಗೆಲ್ಲ ಡಿಜಿಟಲ್ ಸ್ಪೀಡೋಮೀಟರ್ ಇರೋದ್ರಿಂದ ಪ್ರತಿಯೊಂದನ್ನು ನೀವು ಸೊ ಇಲ್ಲೇ ನಿಮಗೆ ಕಾಣಿಸುತ್ತೆ. ಸೊ ಆರು ಏನು ಸ್ಪೀಡ್ ಹೋಗ್ತಾ ಇದೆ, ಏನು ಪ್ರತಿಯೊಂದನ್ನು ಇಲ್ಲೇ ನಿಮಗೆ ಗೊತ್ತಾಗುತ್ತೆ. ಮತ್ತು ಈಗ ಏನು ನಮ್ಮದು ಹಳೇದು ಈಕೋ ಇತ್ತು, ಅದು ಬಂದು ಸೆವೆನ್ ಸೀಟರ್ ವೆಹಿಕಲ್ ಬರ್ತಾ ಇದ್ದಿದ್ದು. ಸೊ ಇವಾಗ ಬಂದು ಏನಾಗಿದೆ, ಅಪ್ಗ್ರೇಡ್ ಮಾಡಿದ್ದಾನೆ. ಅಪ್ಗ್ರೇಡ್ ಅಂದರೆ ಯಾವ ಥರ ಅಂದರೆ, ಸಿಕ್ಸ್ ಸೀಟರ್ ವೆಹಿಕಲ್ ಮಾಡಿದ್ದಾರೆ ಇವಾಗ. ಸೊ ನಿಮಗೆ ಕಂಫರ್ಟಬಿಲಿಟಿಗೋಸ್ಕರ ತುಂಬ ಚೆನ್ನಾಗಿದೆ ನಿಮಗೆ.
ಕಂಫರ್ಟಬಿಲಿಟಿಗೋಸ್ಕರ.
ಸೊ ನೀವು ಕೂತ್ಕೊಂಡು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಹಿಂದ್ಗಡೆನೂ ನಿಮಗೆ ಸೊ ಏನು ಬ್ಯಾಕ್ ಪ್ಯಾಸೆಂಜರು ಸೀಟ್ಸ್ ಇದೆ, ಅದರಲ್ಲೂ ನಿಮಗೆ ಸೊ ಆರಾಮ್ ಕಂಫರ್ಟಾಗಿ ಕೂರ್ಬೋದು ನೀವು. ಮತ್ತು ಇನ್ನೊಂದೇನು ಅಡ್ವಾಂಟೇಜ್ ಏನಂದರೆ, ಫೀಚರ್ಸ್ ಅಪ್ಗ್ರೇಡ್ ಮಾಡಿದ್ದಾರೆ ಅಂದರೆ, 3 ಪಾಯಿಂಟ್ ELR ಅಂತ ಸೀಟ್ ಬೆಲ್ಟ್ ರಿಮೈಂಡರ್ ಆಪ್ಷನ್ ಕೊಟ್ಟಿದ್ದಾನೆ ನಿಮಗೆ. ತ್ರೀ ಪಾಯಿಂಟ್ ಅಂದರೆ ನಾ ಎಲ್ಲ ಸೀಟ್ಗಳಲ್ಲೂ ನಿಮಗೆ ಸೊ ನೀವು ಸೀಟ್ ಬೆಲ್ಟ್ ರಿಮೈಂಡರ್ ಬರ್ತಾ ಇರುತ್ತೆ.
ಯಾವ್ದು ಹಾಕಿಲ್ಲ ಅಂತ.
ಯಾವ್ದು ಹಾಕಿಲ್ಲ ಅಂದರೆ ನಿಮಗೆ ನೋಟಿಫಿಕೇಷನ್ನು ಕೊಡ್ತಾ ಇರುತ್ತೆ. ಸೊ ಅದರಿಂದ ಸೇಫ್ಟಿ ಎನ್ಹ್ಯಾನ್ಸ್ ಆಗಿದೆ ಇವಾಗ. ಮತ್ತು ಇನ್ನೊಂದು ಏನಂದರೆ, ಸೊ ಸುಪೀರಿಯರ್ ಫೀಚರ್ಸ್ ಅಂತಲೇ ಕರಿಬೋದು ಅದನ್ನು. ಲೈಕ್ ಏನಂದರೆ, ಸಿಕ್ಸ್ ಏರ್ ಬ್ಯಾಗ್ಸ್ add up ಆಗಿದೆ ಇವಾಗ.
Six air bags.
Six air bags add up ಆಗಿದೆ. ಸೊ ನಿಮಗೆ ಸೇಫ್ಟಿ, ಮೋರ್ ಸೇಫ್ಟಿ ಕೊಟ್ಟಿದ್ದಾನೆ ಇವಾಗ ನಿಮಗೆ. ಸೊ ಹಳೆ ವೆಹಿಕಲ್ಸಲ್ಲಿ ಏನಾಗ್ತಿತ್ತು, ನಿಮಗೆ ಡ್ರೈವರು ಮತ್ತು ಕೋ ಡ್ರೈವರಲ್ಲಿ ಮಾತ್ರ ಏರ್ ಬಲೂನ್ಸ್ ಬರ್ತಾಯಿತ್ತು, ಏರ್ ಬ್ಯಾಗ್ಸ್ ಬರ್ತಾಯಿತ್ತು. ಇವಾಗ ನಮ್ಮ ಇದಕ್ಕೋಸ್ಕರ, ಗ್ರಾಹಕರಿಗೋಸ್ಕರ ಕಂಪ್ನಿಯವರು ಸೇಫ್ಟಿ ಮೇಯ್ನು ಕನ್ಸರ್ನಾಗಿ ಇಟ್ಕೊಂಡು ಈಗ ಏರ್ ಬ್ಯಾಗ್ಸ್ನ ಆ್ಯಡಪ್ ಮಾಡಿದ್ದಾರೆ. ಈಗ ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ ನಿಮಗೆ. ನೋಡಿ, ಇಲ್ಲೊಂದು ಡ್ರೈವರು, ಕೋ ಡ್ರೈವರಲ್ಲಿ ಬರುತ್ತೆ. ಮತ್ತು ಫ್ರಂಟ್ ಸೀಟಲ್ಲಿ ಬರುತ್ತೆ ನಿಮಗೆ. ಈ ಸೀಟಲ್ಲೊಂದು, ಈ ಸೀಟಲ್ಲೊಂದು, ಟೋಟಲ್ ಫೋರ್ ಏರ್ ಬ್ಯಾಗ್ಸ್ ಆಯಿತು.
ಸೀಟಲ್ಲೂ ಬರುತ್ತಾ? ಹ್ಞೂ
ಮತ್ತು ಕರ್ಟನ್ ಏರ್ ಬ್ಯಾಗ್ಸ್ ಅಂತ ಕರಿತೀವಿ ಇದನ್ನು.
ಹ್ಞೂ
ಈ ಕಡೆ ಒಂದು, ರೈಟಲ್ಲೊಂದು, ಲೆಫ್ಟಲ್ಲೊಂದು ಕರ್ಟನ್ ಏರ್ ಬ್ಯಾಗ್ಸ್ ಬರುತ್ತೆ ನಿಮಗೆ.
ಹ್ಞೂ
ಸೊ ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಡ್ರೈವರು, ಕೋ ಡ್ರೈವರು ಮತ್ತು ಹಿಂದ್ಗಡೆ ಸೀಟಿಂಗ್ ಯಾರ್ಯಾರು ಕೂರ್ತಾರೆ ಅವ್ರಿಗೆಲ್ಲ ಸೇಫ್ಟಿ ಇರುತ್ತೆ ನಿಮಗೆ. ಸೊ ಸೇಫ್ಟಿ ಪರ್ಪಸ್ಗೋಸ್ಕರ ಈಗ ಹೊಸ ಈ 6 ಸೀಟರ್ ಗಾಡಿನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಎಗೇನ್ ನಿಮಗೆ ಫೀಚರ್ಸಲ್ಲಿ ಬರ್ತೀವಿ ಅಂದರೆ main again same ABS braking system ಇದೆ ನಿಮಗೆ, ಆ್ಯಂಟಿ ಬ್ರೇಕ್ ಲಾಕಿಂಗ್ ಸಿಸ್ಟಮ್ ಬರುತ್ತೆ ನಿಮಗೆ. ಸೊ ಅದರಿಂದ ನಿಮಗೆ ಏನು ಸಡನ್ ಪ್ಯಾನಿಕ್ ಬ್ರೇಕಿಂಗ್ಸಲ್ಲೂ ನಿಮಗೆ ಗಾಡಿ ಒಳ್ಳೆ ಬ್ರೇಕಿಂಗು ಕೊಡುತ್ತೆ ನಿಮಗೆ, ಏನೂ ಹೆಚ್ಚು ಕಡಿಮೆ ಆಗಲ್ಲ. ಸೊ ಆ ಥರ ಇದು ಮಾಡುತ್ತೆ.
ಮೈಲೇಜ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ sir?
Sir, company certified mileage ಬಂದು ಆ್ಯಕ್ಚುಲಿ ನಮ್ಮ ಇದು ಬಂದು ಪೆಟ್ರೋಲ್ ವೆಹಿಕಲ್ ಆಗಿರೋದ್ರಿಂದ ಕಂಪ್ನಿ ಸರ್ಟಿಫೈಡು 19.71 ಕಂಪ್ನಿ ಸರ್ಟಿಫೈಡ್ ಮೈಲೇಜ್ ಇದೆ. ಸೊ ನಿಮ್ಗೆ ಅದ್ರ ಮೈಲೇಜು ತುಂಬ ಚೆನ್ನಾಗಿದೆ. ನೀವು ಲೈಕ್ ಡೈಲಿ ಯೂಸೇಜ್ ಮಾಡ್ತಾರೆ ಅಥವಾ ಏನಕ್ಕಾದರೂ ಯೂಸ್ ಮಾಡಬೇಕಂದ್ರೂ ನೀವು ಪ್ಯಾಸೆಂಜರ್ ಎಲ್ಲ ಕೂರಿಸ್ಕೊಂಡ್ರು ನಿಮಗೆ ಸಿಟಿ ಒಳಗೆ ಆಲ್ಮೋಸ್ಟ್ ಅಲ್ಲಿ 13ರಿಂದ 14 ಮೈಲೇಜ್ ಬರುತ್ತೆ, ಲಾಂಗಲ್ಲಿ 16ರಿಂದ 17 ಬರುತ್ತೆ ನಿಮಗೆ. ಸೊ ಬೆಟರ್ ಮೈಲೇಜ್ ಇದೆ ಮತ್ತು ಪವರು ಪರ್ಫಾರ್ಮೆನ್ಸ್ ಚೆನ್ನಾಗಿರೋದ್ರಿಂದ ನಿಮಗೆ ಮಲ್ಟಿಪರ್ಪಸ್ ಯೂಸ್ಗೆ ಗಾಡಿ ಯೂಸ್ ಆಗುತ್ತೆ ನಿಮಗೆ.
ಎಷ್ಟು ಲೀಟರ್ ಇಂಜಿನ್ ಇದು?
ಸರ್, ಇದು ಬಂದು 1200 cc, 1197 cc capacity, 1.2 litre ಅಂತ ಕರಿತೀವಿ.
1.2 litre.
ಸೊ ಅದು ನಿಮಗೆ ಇಂಜಿನ್ ಅದು ಆ್ಯಡಪ್ ಆಗಿದೆ. ಸರ್, ಇನ್ನೊಂದೇನೆಂದರೆ ಇಂಜಿನ್ನು ಬಗ್ಗೆ ಮಾತಾಡಬೇಕಂದ್ರೆ ಆ್ಯಕ್ಚುಲಿ ಏನಾಗ್ತಿತ್ತು, ಸೊ ಹಳೆ ನಮ್ಮದು ಓಮ್ನಿ ಎಲ್ಲ ನೋಡಿದ್ದೀರ ಅನಿಸುತ್ತೆ ನೀವು. ಸೊ ಓಮ್ನಿನಲ್ಲಿ ಏನಾಗೋದು, ಈ ರೇಡಿಯೇಟರು ಮತ್ತು ಇಂಜಿನ್ ಹತ್ರ ಬರೋದು ನಿಮಗೆ. ಈ ರೇಡಿಯೇಟರು ಆಲ್ಮೋಸ್ಟ್ ಅಲ್ಲೂ ಈ ಸ್ಪೇಸ್ ಇರಲಿಲ್ಲ ನಿಮಗೆ ಓಮ್ನಿನಲ್ಲಿ. ಇವಾಗ ಏನು ಮಾಡಿದ್ದಾರೆ ಅಂದರೆ ಈಕೋದಲ್ಲಿ ಬಂದು ನಿಮಗೆ ಸ್ಪೇಸ್ ಕೊಟ್ಟಿದ್ದಾನೆ. ಅಡ್ವಾಂಟೇಜ್ ಏನಂದರೆ ಏನಾದ್ರು ಇಂಪ್ಯಾಕ್ಟ್ ಆಗೋ ಚಾನ್ಸಸ್ ಇದ್ದಾಗ ಇಂಪ್ಯಾಕ್ಟ್ ಆದರೆ ಏನಾಗುತ್ತೆ ನಿಮಗೆ ಈ ಭಾಗ ಕೊಲ್ಯೂಷನ್ ಆಗುತ್ತೆ, ನಿಮಗೆ ಡ್ರೈವರ್ಗೆ ಏನಾದರೂ ಏಟು ಆಗಲ್ಲ. ಸೊ ಅಂದರೆ ಸ್ವಲ್ಪ ಇದಾಗಲ್ಲ ನಿಮಗೆ, ಅಪಘಾತವಾದಾಗ ಅಥವಾ ಏನಾದ್ರು ಇದಾದಾಗ ಇದು ತಡೆಯೋದ್ರಿಂದ ನಿಮಗೆ ಏನು ಜಾಸ್ತಿ ಇಂಜುರೀಸ್ ಆಗಲಿ ಏನೂ ಆಗಲಿ ಆಗಲ್ಲ. ಸೊ ಓಮ್ನಿನಲ್ಲಿ ಏನಾಗ್ತಿತ್ತು, ಸ್ವಲ್ಪ ನಿಮಗೆ ಜಾಗ ಕಡಿಮೆ ಇದ್ದಿದ್ದರಿಂದ ಸೊ ಜಾಸ್ತಿ ಏಟಾಗೋ ಚಾನ್ಸಸ್ ಇರ್ತಿತ್ತು. ಸೇಫ್ಟಿ ಪರ್ಪಸ್ಗೋಸ್ಕರ ಈ ಥರ ಮಾಡಿದ್ದಾರೆ. ಹಾಗೆ ಇನ್ನೊಂದೇನೆಂದರೆ ಇದು ಪ್ರೈಸ್ ಬಗ್ಗೆ ಮಾತಾಡೋದಾದರೆ, ಸೊ ಈಗ ನಮ್ಮದು ಹೊಸ 6 seater 6 air bags Eeco vehicle ಬಂದು ಆನ್ ರೋಡು ನಿಮಗೆ 7,45,000 ರೂಪಾಯಿ ಆಗುತ್ತೆ. ಸೊ ಇದರಲ್ಲೇ ನಮ್ಮದು ಹಳೇದು 7 ಸೀಟರ್ ಅಂತ ಬರ್ತಾಯಿತ್ತು, ಹಾಗೆ ಇದು ವೆಹಿಕಲ್ ಡಿಸ್ಕಂಟಿನ್ಯೂ ಆಗಿದೆ. ಸೊ ಅದು ಬಂದು ಆಲ್ಮೋಸ್ಟ್ ಅಲ್ಲಿ 7,17,000 ರೂಪಾಯಿ ಇತ್ತು ನಿಮಗೆ. ಅದಕ್ಕೂ ಇದಕ್ಕೂ ನಿಮಗೆ ಆಲ್ಮೋಸ್ಟ್ ಆಲು ಸೊ ಪ್ರೈಸಲ್ಲಿ ಅಷ್ಟೇನು ಡಿಫ್ರೆನ್ಸ್ ಬರೋಲ್ಲ, ಆಲ್ಮೋಸ್ಟ್ ಅಲ್ಲಿ ಒಂದು 20-29,000 ರುಪೀಸ್ ಡಿಫ್ರೆನ್ಸ್ ಬರುತ್ತೆ. ಸೊ 29,000 ಡಿಫ್ರೆನ್ಸ್ ಏನಕ್ಕೆ ಅಂದರೆ ಮೇಯ್ನು 6 ಸೀಟರ್ ಮಾಡಿದ್ದಾನೆ ಮತ್ತು 6 ಏರ್ ಬ್ಯಾಗ್ಸ್ ಇರೋದ್ರಿಂದ ಅಡಿಷನಲ್ ಫೀಚರ್ಸ್ ಆ್ಯಡಪ್ ಆಗಿದೆ. ಸೊ ಸೇಫ್ಟಿಗೋಸ್ಕರ ಅಪ್ಗ್ರೇಡ್ ಆಗಿದೆ ವೆಹಿಕಲ್ಲು.
ಮಾರುತಿ ಸುಜುಕಿ ಈಕೋ ಕಾರ್ನ ನೋಡಿದ್ರಿ ನೀವು ಯಾವ್ಯಾವ ರೀತಿ ಅಪ್ಗ್ರೇಡ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ CNGನೂ ನೀವು ನೋಡ್ಬೋದು. ಇದು ಬಂದು 5 ಸೀಟರ್ ಆಗಿರುತ್ತೆ. ಸೊ ಇದರಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಇವಾಗ ತಿಳಿಸ್ಕೊಡ್ತೀವಿ. ಹಾಗೆ ಇದರ ಮೈಲೇಜ್ ಏನು ಮತ್ತು ಪರ್ಫಾರ್ಮೆನ್ಸ್ ಹೇಗಿದೆ ಇದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಬನ್ನಿ, ಮತ್ತೆ ನಮ್ಮ ಜೊತೆ ಗೋಪಿ ಸರ್ ಇದ್ದಾರೆ. ಸರ್ ಹೇಳಿ, ಇದಕ್ಕೆ ಯಾವ ರೀತಿ ಇದೆ ಈ ಒಂದು ಕಾರ್ನಲ್ಲಿ, ಏನೇನು ಅಪ್ಗ್ರೇಡ್ ಆಗಿದೆ, ಯಾವ ರೀತಿ ಫೀಚರ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡಿ.
ಆ್ಯಕ್ಚುಲಿ ಈಗ ಇದಕ್ಕೆ ಮುಂದೆ ನಾವು 6 ಸೀಟರ್ನ ನಿಮಗೆ ಫೀಚರ್ಸ್ ಹೇಳಿದ್ದು, ಏನೇನು ಫೀಚರ್ಸ್ ಬರುತ್ತೆ ಅಂತ. ಸೊ ಇದರಲ್ಲಿ ಸರ್ ಎಗೇನ್ ಈಕೋದಲ್ಲೇ 5 ಸೀಟರ್ ಬರುತ್ತೆ ಇದು ವೆಹಿಕಲ್ಲು. 5 ಸೀಟರಲ್ಲಿ AC CNG ಗಾಡಿ ಇದು. ಸೊ ಇದರಲ್ಲಿ ನಿಮಗೆ ಅಡ್ವಾಂಟೇಜಸ್ ಏನು, ಫೀಚರ್ಸ್ ಏನು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನಾವು ಏನು ಈಕೋ 6 ಸೀಟರ್ ನೋಡಿದ್ದು, ಸೇಮ್ ಅದೇ ಥರ ಇದರಲ್ಲೂ ಕೂಡ ನಿಮಗೆ safety wise 6 air bags ಬರುತ್ತೆ ನಿಮಗೆ. ಡ್ರೈವರು, ಕೋ ಡ್ರೈವರು, ಫ್ರಂಟ್ 2 ಸೀಟಲ್ಲಿ ಮತ್ತು 2 curtain air bags, total 6 air bags ಬರುತ್ತೆ ನಿಮಗೆ. ಸೊ ಈ CNG ಗಾಡಿಯಲ್ಲಿ 5 ಸೀಟರ್ AC ಇರೋದ್ರಿಂದ ಸೊ ನೀವು ಸಮ್ಮರ್ ಟೈಮ್ಗಳಲ್ಲೂ ಕೂಡ ಆರಾಮಾಗಿರುತ್ತೆ ನಿಮಗೆ. ಏನು ಲೈಕ್ AC ಇರೋದ್ರಿಂದ ಕೂಲ್ ಇರುತ್ತೆ ನಿಮಗೆ, ಆರಾಮಾಗಿ ನೀವು ಟ್ರಾವೆಲ್ ಮಾಡ್ಬೋದು.
ಅದು ನಾನ್ AC ಆಗಿರುತ್ತಲ್ವ ಅದು?
ಅದು 6 ಸೀಟರ್ ಬಂದು ನಿಮಗೆ ನಾನ್ AC, ಅದರಲ್ಲಿ ಕಂಪ್ನಿಯಿಂದ ಬಂದಿರೋದೇ ನಾನ್ AC. ಇದರಲ್ಲಿ ನಿಮ್ಮ 5 ಸೀಟರಲ್ಲಿ AC ಬೇಕು, ಅದು ಈಕೋದಲ್ಲಿ AC ಬೇಕು ಅಂದರೆ 5 ಸೀಟರಲ್ಲೇ ಹೋಗಬೇಕು. ನಾರ್ಮಲ್ ACನೂ ಸಿಗುತ್ತೆ, AC plus CNG ಎರಡು ವೇರಿಯಂಟು ಸಿಗುತ್ತೆ ನಿಮಗೆ ಅದರಲ್ಲಿ. ಸೊ ಇದರಲ್ಲಿ ಏನು ಅಡ್ವಾಂಟೇಜ್ ಅಂದರೆ ಮೇಯ್ನು ಮೈಲೇಜು ಸರ್ ಇದರಲ್ಲಿ. ಸೊ ಮೈಲೇಜ್ ಬಂದು ಕಂಪ್ನಿಲಿ ಇರೋದು 26.11. ಸೊ ನಿಮಗೆ CNGನಲ್ಲಿ 26.11 ಬರುತ್ತೆ ನಿಮಗೆ. ಸೊ ಬ್ಯಾಕ್ ಸೈಡಲ್ಲಿ ಈಗ 5 ಸೀಟರಲ್ಲಿ AC CNG ನೋಡ್ತೀವಿ ಅಂದರೆ ನಿಮ್ಮ ಬ್ಯಾಕ್ ಸೀಟಲ್ಲಿ CNG ಟ್ಯಾಂಕನ್ನು ಮೌಂಟ್ ಮಾಡಿರ್ತಾರೆ ಇದು. ಸೊ ಆ್ಯಕ್ಚುಲಿ ನಿಮಗಿದು 65 ಲೀಟರ್ ವಾಟರ್ ಕೆಪಾಸಿಟಿ ಟ್ಯಾಂಕು. ನೀವು ವಾಟರ್ ಫುಲ್ಲು ಫಿಲ್ ಮಾಡ್ತೀನಿ ಅಂದರೆ 65 ಲೀಟರ್ವರೆಗೂ ವಾಟರ್ ಫಿಲ್ ಆಗುತ್ತೆ ನಿಮಗೆ CNG ಟ್ಯಾಂಕಲ್ಲಿ.
ಈ CNG ಟ್ಯಾಂಕಲ್ಲಿ ಪೆಟ್ರೋಲ್ ಆದರೆ
ಸೊ ಇಲ್ಲ ನಿಮಗೆ ಆ್ಯಸ್ CNG ನೀವು ಫಿಲ್ ಮಾಡ್ತೀನಿ ಅಂದರೆ ಅಪ್ ಟು 8.5 kgವರೆಗೂ KG ಲೆಕ್ಕದಲ್ಲಿ ಫಿಲ್ ಆಗುತ್ತೆ ಇದು ನಿಮಗೆ.
KG ಲೆಕ್ಕದಲ್ಲಿ.
KG ಲೆಕ್ಕದಲ್ಲಿ ಫಿಲ್ ಆಗುತ್ತೆ. ಸೊ ಪರ್ KG ನಿಮಗೆ ಆನ್ ಆನ್ ಅವರೇಜು ಕಂಪ್ನಿ ಏನು ಸರ್ಟಿಫೈ ಮಾಡಿದ್ದಾರೆ 26.11 ನಿಮಗೆ ಮೈಲೇಜು ಬರುತ್ತೆ ನಿಮಗೆ. ಸೊ CNG ಕೊಟ್ಟಿರೋದ್ರಿಂದ ನಿಮಗೆ ಮೋರ್ ಸೇಫ್ಟಿ ಮಾಡಿದ್ದಾನೆ. ಏನೇನು ಸೇಫ್ಟಿ ಮಾಡಿದ್ದಾನೆ ಅಂದರೆ CNG tank ಕೂರಿಸಿರೋದ್ರಿಂದ ನಿಮಗೆ ಸಸ್ಪೆನ್ಷನ್ ಎಲ್ಲ ರೀಟ್ಯೂನ್ ಸಸ್ಪೆನ್ಷನ್ಸ್ ಬರುತ್ತೆ ನಿಮಗೆ. ಈ ಸಸ್ಪೆನ್ಷನ್ ಸೆಟಪ್ ಏನೇನು ಕೊಟ್ಟಿರ್ತಾನೆ, ಸೊ ನಿಮಗೆ CNG ಇದಿರೋದ್ರಿಂದ ಟ್ಯಾಂಕ್ ಕೂರಿಸಿರೋದ್ರಿಂದ ರೀಟ್ಯೂನ್ ಸಸ್ಪೆನ್ಷನ್ ಕೊಟ್ಟಿರ್ತಾನೆ ನಿಮಗೆ. ಅದರಿಂದ ನಿಮಗೆ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಪ್ಲಸ್ ಇನ್ನೊಂದೇನೆಂದರೆ ಸೊ ಈ ಕಡೆ ರೈಟ್ ಸೈಡಲ್ಲಿ ಬಂದರೆ ನಿಮಗೆ ಸೊ ಇದು ಗಾಡಿ ಬಂದು 5 ಸೀಟರ್ AC CNGನಲ್ಲಿ CNG plus petrol ಎರಡು ಆಪ್ಷನ್ ಇರೋದ್ರಿಂದ ನಿಮಗೆ ಸೊ ಇನ್ಸ್ಟಂಟೇನಿಯಸ್ಲಿ ನೀವು petrol to CNG, CNG to petrol ನೀವು ಚೇಂಜ್ ಮಾಡ್ಕೋಬೋದು, ಸ್ವಿಚ್ ಮಾಡ್ಕೋಬೋದು. ಸೊ ಬೈ ಸಪೋಸ್ ನೀವು ವೆಹಿಕಲ್ CNGನಲ್ಲಿ ಓಡಿಸ್ತಾ ಇದ್ದೀರಾ, ಸೊ CNG gas ಖಾಲಿ ಆಯಿತು ನಿಮಗೆ ಅಂದರೆ ಜಸ್ಟ್ ಒನ್ ಪ್ರೆಸ್ ಮಾಡಿದ್ರೆ ನಿಮಗೆ ಜಸ್ಟ್ ಒನ್ ಪ್ರೆಸ್ಸಲ್ಲಿ ನಿಮಗೆ ಪೆಟ್ರೋಲಿಗೆ ಚೇಂಜ್ ಆಗುತ್ತೆ. ಸೊ ಅದರಿಂದ ನಿಮಗೆ ಯಾವುದೇ ರೀತಿ ಫ್ಯೂಯಲ್ ರೀಫಿಲ್ ಮಾಡಬೇಕು ಆ ಥರದ್ದು ಏನೂ ಇರೋಲ್ಲ ನಿಮಗೆ. ಸೊ ನೀವು ಹೈವೇಗಳಲ್ಲಿ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಸೊ ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಪ್ಲಸ್ ಇನ್ನೊಂದು ಏನಂದರೆ ನಿಮಗೆ ಏನಾದ್ರು CNG fill ಮಾಡಬೇಕಾದ್ರೆ ಗಾಡಿ ನಿಮಗೆ ಆಫ್ ಆಗುತ್ತೆ, ಸ್ಟಾರ್ಟ್ ಆಗೋಲ್ಲ. ಯಾಕೆಂದರೆ ಸೇಫ್ಟಿಗೋಸ್ಕರ ನಿಮಗೆ ಇದನ್ನು ನಿಮಗೆ ಹಾರ್ನೆಸ್ ಅಂತ ಕೊಡ್ತಾನೆ. ನಿಮಗೆ ಏನಾದರೂ any case of fire catch ಆಗೋದು ಅದನ್ನು ನಿಮಗೆ ತಡೆಯುತ್ತೆ ಇದರಲ್ಲಿ.
ವೀಕ್ಷಕರೇ, ಇವಾಗ ನಾವು ಮಾರುತಿ ಸುಜುಕಿ ವೆಂಕಟ್ ಮೋಟರ್ಸಿಂದ ಈ ಒಂದು ಈಕೋ CNG 5 ಸೀಟರ್ನ ಒಂದು ರೈಡ್ ಮಾಡೋಣ ಅಂತ ತೊಗೊಂಡೋಗ್ತಿದ್ದೀವಿ, ರಿವ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಹೇಗಿದೆ ಪರ್ಫಾರ್ಮೆನ್ಸು ಮತ್ತು AC ಎಲ್ಲ ಯಾವ ರೀತಿ ಚಿಲ್ಲಿಂಗ್ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಆಲ್ರೆಡಿ AC ರನ್ನಿಂಗಲ್ಲಿದೆ ನೋಡಿ, 2 ಪಾಯಿಂಟಿಗೆ ಇಟ್ಟಿದ್ದೀವಿ ನಾವು AC. ಈಗ ಆಲ್ರೆಡಿ ಕೂಲಿಂಗ್ ಆಗ್ತಾಯಿದೆ, ಒಂದು ಬೆಟರ್ ಫೀಲ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ CNGನಲ್ಲಿ ಇದು 26 ಕಿಲೋಮೀಟ್ರು 26.11 ಕಿಲೋಮೀಟರ್ಸ್ ಮೈಲೇಜ್ನ ಕೊಡುತ್ತೆ ನೋಡಿ. ಸೀಟ್ ಬೆಲ್ಟ್ ರಿಮೈಂಡರ್ ಇಲ್ಲಿ ತೋರಿಸ್ತಾ ಇದೆ.